ಈ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ಈ ಸೋಪ್ ಯೂಸ್ ಮಾಡಬೇಕು. ಇವಾಗ ಟೈಮ್ ಬಂದುಬಿಟ್ಟು 2 o'clock. ಸ್ಕಾರ್ಸು, ಆ್ಯಕ್ನೆ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಇದ್ರದ್ದು ನಾನು ಡೀಟೇಲಾಗಿ ಹೇಳ್ತೀನಿ.
I'm here.
Hello, ನಮಸ್ಕಾರ. ಸೊ ಇವತ್ತಿನ ಬ್ಲಾಗ್ ಬಂದುಬಿಟ್ಟು acne, scars, pigmentation, dark spots, marks, ಪಿಂಪಲ್ಸ್ನ ಹೇಗೆ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ಎಪಿಸೋಡ್. ಸೊ ಒಂದೇ ಒಂದು ಸೊಲ್ಯೂಷನ್ ಅಂತಂದರೆ ಕೋಜಿಕ್ ಸೋಪ್. ಅದು ಕೂಡ ಕಡಿಮೆ ಸಮಯದಲ್ಲಿ ಬೇಗ ಬೇಗ ಕ್ಲಿಯರ್ ಆಗುತ್ತೆ. ಸೊ ಏನು ವೇಟ್ ಮಾಡ್ತಿದ್ದೀರಾ? Without delay let's start. ಇದು ರೆಸ್ಟು ಸೋಪು ಕೈ ಮೇಲೆಲ್ಲ ಹತ್ತಿರುತ್ತಲ್ಲ ಲಾಸ್ಟ್ಗೆ ನೋಡಿ. ಸೊ ಈ ಸೋಪ್ನ ವೇಸ್ಟ್ ಮಾಡಬಾರ್ದು. ಏನು ಮಾಡಬಾರ್ದು, ಯಾಕೆಂದರೆ ಕಾಸ್ಟ್ಲಿ ಇರುತ್ತಲ್ಲ ಸೋಪು, ಅದಕ್ಕೆ. ಸೊ ಇದಕ್ಕೆ ಒಂಚೂರು ನೀರು ಹಾಕ್ಬಿಟ್ಟು
ಸೋಪು ಒಂದು ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಮುಖಕ್ಕೆ ಹಚ್ಕೋಬೇಕು. ಸೊ ಕೈಗೆಲ್ಲ ಉಳಿದಿರುತ್ತಲ್ಲ, ಇನ್ನೊಂದು ಸರಿ ನೀರು ಹಾಕ್ಕೊಂಡು ಹಚ್ಕೊಂಡ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಮುಖದ ಮೇಲೆ ಅಂತ. ನೋಡಿ, ನೊರೆ ಬರಬೇಕು. ನೊರೆ ಬಂದು ಹಚ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ, ಡೀಪಾಗಿ ಅಬ್ಸರ್ವ್ ಆಗುತ್ತೆ ಸ್ಕಿನ್ ಒಳಗೆ ಅಂತ ಹಚ್ಕೋತಿರೋದು. ನೀಟಾಗಿ ರಬ್ ಮಾಡ್ಕೊಳ್ಳಿ ಕೈಯಲ್ಲಿ. ರಬ್ ಮಾಡ್ಕೊಂಡಾದ ತಕ್ಷಣ ಮುಖದ ಮೇಲೆ ಹಚ್ಕೊಳ್ಳಿ. ಈ ಥರ ಆದಮೇಲೆ ಸಾಫ್ಟಾಗಿ, ತುಂಬ ರ್ಯಾಶಾಗಿ ರಬ್ ಮಾಡಬೇಡಿ, ಅಷ್ಟೇ ಸ್ಮೂತಾಗಿ. ಲೈಕ್ ಎಲ್ಲೆಲ್ಲಿ ಮುಖದ ಮೇಲೆ ಪಿಂಪಲ್ಸ್ ಇದೆ ಅಥವಾ ಆಲ್ ಓವರ್ ಫೇಸ್ ಹಚ್ಕೊಂಡ್ರೆ ಒಂಚೂರು ಗ್ಲೋನೂ ಆಗುತ್ತೆ ಇದಕ್ಕೆ. ಏನೇ ಕಲೆ ಇದ್ದರೂ ಮುಖದ ಮೇಲೆ ಎಲ್ಲನೂ ಎಕ್ದಮ್ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಡೈಲಿ ಟ್ವೈಸ್ ಯೂಸ್ ಮಾಡಬೇಕು ಇದನ್ನು, ಮಾರ್ನಿಂಗ್, ಈವ್ನಿಂಗ್. ಆ್ಯಂಡ್ ಇದನ್ನು ಎಷ್ಟೊತ್ತು ಬಿಡಬೇಕು ಮುಖದ ಮೇಲೆ ಹಾಗೆ ಅಂತಂದರೆ, ಒಂದು 4 to 5 minutes ನೀವು ಯೂಸ್ ಮಾಡ್ತಾ ಇದ್ರಿ ಅಂತಂದರೆ ರೆಗ್ಯುಲರ್ಲಿ ಯಾವಾಗಲೂ ಮೊದಲಿಂದನೂ.
ರೆಸ್ಟ್ ಸೋಪ್ ಇರುತ್ತಲ್ಲ, ನಾನು ಸ್ಲೋ ಮಾತಾಡ್ತಿದ್ದೀನಿ because ನನ್ನ ಹಸ್ಬೆಂಡ್ ಮಲ್ಕೊಂಡಿದ್ದಾರೆ. ಬಟ್ ನಾಳೆ ಸಂಡೇ ಅಲ್ವಾ, ವೀಕೆಂಡ್, ನಂಗೆ ನಿದ್ದೆ ಬರ್ತಿಲ್ಲ. ಸೊ ಅದಕ್ಕೆ ಇದು ಹೇಗಿದ್ರು ಫೇಸ್ ವಾಶ್ ಮಾಡಬೇಕು. ಸೊ ಅದಕ್ಕೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಾನು ಮಾಡ್ತೀನಿ. ಸೊ ಅದಕ್ಕೆ ವಿಡಿಯೋ ಮಾಡುವ ಅಂತ ಅನ್ನಿಸ್ತು. ಸೊ ವಾಶ್ರೂಮಲ್ಲಿ ವಿಡಿಯೋ ಮಾಡ್ತಿದ್ದೆ. ಸೊ ಈ ಥರ ಉಳಿದಿರುತ್ತಲ್ಲ ಸೋಪು, ಅದನ್ನು ಇನ್ನೊಂದು ಸರಿ ಮುಖಕ್ಕೆ ಹಚ್ಕೊಂಡ್ಬಿಟ್ಟು ಕ್ಲೀನಾಗಿ ಅದನ್ನು ಅಷ್ಟೇ ಬಿಡಬೇಕು. ಒಂದು 5 ಮಿನಿಟ್ಸ್ ಬಿಡಿ ಅಷ್ಟೇ. ಸೊ ಇದು ಉಳಿದಿರೋದು ಏನು ಮಾಡಬೇಕು, ಹ್ಯಾಂಡ್ಸಿಗೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ ಹ್ಯಾಂಡ್ಸ್ಗೆ.
ಆ್ಯಕ್ಚುಲಿ ನೋಡಿ ಹೇಗೆ ಅಬ್ಸರ್ವ್ ಮಾಡ್ಕೋತೀನಿ. ಹಚ್ಚಿದ ತಕ್ಷಣವೇ ಲೈಕ್ ಅಬ್ಸರ್ವ್ ಸ್ಕಿನ್ ಒಳಗೆ ಅಬ್ಸರ್ವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ. ಸರಿ, ನೀವು ನೋಡ್ತಿರ್ಬೋದು, ಇವಾಗ ತಾನೇ ಹಚ್ಚಿದೆ ಅಲ್ವಾ? ಆ್ಯಂಡ್ ನೀವು ನೋಡ್ತಿರ್ಬೋದು, ನಂದು ಲೆಫ್ಟ್ ಹ್ಯಾಂಡು ಗ್ಲೋ ಇದೆ ಕಂಪೇರ್ ಟು ರೈಟ್ ಹ್ಯಾಂಡ್. ಇಲ್ಲಿ ಅಲ್ವಾ? Because ಇದು ಟ್ಯಾನ್ ಆಗಿದೆ, ನಾನು ಟ್ಯಾನ್ ರಿಮೂವ್ ಮಾಡಿಲ್ಲ ಏನು. ಯಾಕೆ ಅಂತಂದರೆ, ಸೊ ನಾನು ಈ ಸೋಪ್ ಹಚ್ಕೊಂಡಿರ್ತೀನಲ್ಲ, ಈ ಸೋಪ್ ಹಚ್ಕೊಂಡಾಗೆಲ್ಲ ರೆಸ್ಟ್ ಉಳಿದಿರೋ ಸೋಪ್ ಏನು ಮಾಡ್ಬಿಡ್ತೀನಿ, ನಾನು ಜಾಸ್ತಿ ರೈಟ್ ಹ್ಯಾಂಡಿಂದ ಒಂದೇ ಕೈಯಿಂದ ಹಚ್ಕೊಂಡು ಬಿಟ್ಬಿಡ್ತೀನಿ. ಸೊ ಉಳಿದಾಗೆಲ್ಲ ಏನು ಮಾಡ್ತೀನಿ, ಈ ಥರ ಮಾಡ್ಕೊಂಡ್ಬಿಟ್ಟು ಈ ಥರ ಕೈ, ಇದು ಒಂದೇ ಕೈ ಆಗಿರುತ್ತಲ್ಲ, ಸೊ ಈ ಥರ ಹಿಂಗೆ ಹಿಂಗೆ ಮಾಡಿಕೊಂಡು 5 ನಿಮಿಷ ಬಿಟ್ಟು ವಾಶ್ ಮಾಡ್ಕೊತೀನಿ. ಅದಕ್ಕೆ ಇದು ಜಾಸ್ತಿ ಗ್ಲೋ ಆಗಿರೋದು, ಇದು ಏನು ಟ್ಯಾನ್ ಆಗಿರೋದು. ಸೊ ಇದಕ್ಕೆ ನಾನು ಈ ಕೈಗೆ ನಾನು 7 ಡೇಸ್ ಇದು ಕೋಜಿಕ್ ಸೋಪ್ ಇದೆಯಲ್ಲ, ಇದು ಹಚ್ಕೊಂಡು ತೋರಿಸ್ತೀನಿ ನಾನು ನಿಮಗೆ ಡೈಲಿ ರಿಸಲ್ಟ್. ಸೊ ಇದು ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೀನಿ. ಸೊ ನೋಡಿ ಕೈ ಹೇಗೆಲ್ಲ ಅಬ್ಸರ್ವ್ ಆಗಿದೆ ಅಂತ. ಹೇಗೆ ನೋಡಿ, ನೋಡಿ ಹೇಗೆ ಅಬ್ಸರ್ವ್ ಆಗ್ತಿದೆ ಸ್ಕಿನ್ ಎಲ್ಲ ಅಂತ. ಆ್ಯಂಡ್ ಹೇಗೆ ಅಬ್ಸರ್ವ್ ಆಗ್ತಿದೆ ನೋಡಿ ನೀವೇ. ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬಂದುಬಿಟ್ಟು, ಫಿಲ್ಟ್ರ್ ವಾಟರ್ನ ಯೂಸ್ ಮಾಡಿ ಫೇಸ್ಗೆ ಪಿಂಪಲ್ ಆದರೆ. ಸೊ ಅದು ಮೇನ್ ಇಂಪಾರ್ಟೆಂಟ್. ಸೊ ನಾನು ಫಿಲ್ಟ್ರ್ ವಾಟರ್ ಬಿಟ್ಟು ಬೇರೆ ಯಾವ ವಾಟ್ರು ಯೂಸ್ ಮಾಡಲ್ಲ, ಟ್ಯಾಪ್ ವಾಟ್ರ್ ಯೂಸ್ ಮಾಡಲ್ಲ. So filter water main thing. ನಾನು ನಿಮಗೆ ಫೋನ್ ತೊಗೊಂಡು ತೋರಿಸ್ತೀನಿ. ಸೊ ನೋಡಿ, ಕ್ಲಿಯರಾಗಿ ನೋಡಿ, ಝೂಮ್ ಮಾಡ್ತೀನಿ ಫೇಸು. ಇವಾಗ ಕ್ಲಿಯರಾಗಿ ನೋಡಿ ನೀವು.
5 ಮಿನಿಟ್ಸ್ ಬಿಡಬೇಕು. ಸ್ಟಾರ್ಟಿಂಗ್ ಈ ಸೋಪ್ ಯೂಸ್ ಮಾಡಬೇಕಾದ್ರೆ ನಾವು 2 ಮಿನಿಟ್ಸ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಬಿಫೋರ್. ಅದು ಕಂಫರ್ಟೇಬಲ್ ಆಯಿತು, ಸೂಟ್ ಆಯಿತು ಅಂತಂದರೆ ಮಾತ್ರ ಯೂಸ್ ಮಾಡಬೇಕು. ಕೆಲವರಿಗೆ ಸೂಟ್ ಆಗೋಲ್ಲ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಸೂಟ್ ಆಗೋದು, ಬಟ್ ಸಮ್ಟೈಮ್ಸ್. ಸೊ ಅಷ್ಟೇ, ಮತ್ತೇನು? 5 minutes, starting 2 to 3 minutes ಅಷ್ಟೇ ಬಿಡಬೇಕು. ಅದಾದ ತಕ್ಷಣ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒಂಚೂರು ಇರಿಟೇಷನ್ ಆಗುತ್ತಷ್ಟೇ. ಆ ಥರ ಆದ್ರೇ ವರ್ಕ್ ಆಗ್ತಿದೆ ಅಂತ ಅರ್ಥ. ಸೊ ಲಿಪ್ಸಿಗೂ ಎಲ್ಲ ಹಚ್ಕೊಳ್ಳಿ ಬ್ಲಾಕ್. ಇವಾಗ ನನಗೆ ಆ್ಯಕ್ಚುಲಿ ಪಿಗ್ಮೆಂಟ್ ಆಗಿದೆ ನನ್ನ ಲಿಪ್ಸಿಗೆಲ್ಲ. ಇವಾಗ ಕೇರ್ ತೊಗೊಂಡಿಲ್ಲ, ಸ್ಕ್ರಬ್ ಎಲ್ಲ ಮಾಡಿಲ್ಲ, ಮಂತಾಯಿತು. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು. ಬ್ಯುಸಿ ಇದ್ದೆ ಅದಕ್ಕೆ. ಅದು ಲಿಪ್ಸ್ದು ಕೂಡ ಹೇಳ್ತೇನೆ, ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ಸೊ ಅದು ನಾನೆಲ್ಲ ಹಾಕ್ತೀನಿ. ಇನ್ಮೇಲೆ ವಿಡಿಯೋ ಮಾಡ್ತಾ ಹಾಗೆ ನಾನು ಕೇರ್ ತೊಗೊತೀನಿ. ನೋಡಿ, ಸ್ಕಿನ್ನು ಆ್ಯಕ್ಚುಲಿ ಹೇಗೆ ಅಬ್ಸರ್ವ್ ಆಗ್ತಿದೆ ಅಲ್ಲ, ಇದು ಕೋಜಿಕ್ ಸೋಪು ಸ್ಕಿನ್ ಒಳಗಡೆ ಹೋಗ್ತಿದೆ. ಆ್ಯಂಡ್ ಮೇನ್ ನನ್ನ ಫೇಸ್ ಅಬ್ಸರ್ವ್ ಮಾಡಿ ನೀವು. ಸೊ ಮೇಲ್ಗಡೆ ಪಿಂಪಲ್ಸ್ ಫೋರ್ಹೆಡಲ್ಲಿ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಸೊ ಬರೀ ಸ್ಪಾಟ್ಸ್ ಉಳಿದಿರೋದು, ಅದು ಕೂಡ ಕಮ್ಮಿ ಆಗುತ್ತೆ. ಸೊ ಅಲ್ಲಿ ಜಾಸ್ತಿ ಬೇಗ ಅಬ್ಸರ್ವ್ ಆಗಿರೋದು. ಆ್ಯಂಡ್ ಈ ಕಡೆ ನೋಡಿ, ಈ ಕಡೆ ಸುತ್ತಮುತ್ತ ಎಲ್ಲ ಬೇಗ ಅಬ್ಸರ್ವ್ ಆಗಿದೆ. ಆ್ಯಂಡ್ ಮೇನ್ ಪಿಂಪಲ್ಸ್ ಇರೋದು ಇಲ್ಲಿ, ಇಲ್ಲಿ ಈ ಜಾಗದಲ್ಲಿ. ಮೇನ್ ಪಿಂಪಲ್ಸ್ ಇರೋದು ಈ ಜಾಗದಲ್ಲಿ, ಓಕೆನಾ? ಸೊ ಅಲ್ಲಿ ಅಬ್ಸರ್ವ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗುತ್ತೆ. ಆ್ಯಂಡ್ ನೋಸ್ ಮೇಲೂ ಆಗಿದೆ. ಸೊ ಅಲ್ಲಿ ಅಬ್ಸರ್ವ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗುತ್ತೆ. ಆ್ಯಂಡ್ ಇಲ್ಲಿ ಮೇನ್ ಇರೋದು, ಇಲ್ಲಿ ಅಬ್ಸರ್ವ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗುತ್ತೆ. ಫಸ್ಟ್ ಸೈಡ್ ಇರೋದೆಲ್ಲ ಕ್ಲಿಯರ್ ಆಗಿಬಿಟ್ಟು ಆಮೇಲೆ ಈ ಕಡೆ ಬರುತ್ತೆ. So wait for 5 minutes, ಆಮೇಲೆ ನಾನು ವಾಶ್ ಮಾಡ್ತೇನೆ. ಫೋನ್ ಇಡ್ತೀನಿ ಇವಾಗ. ಕೈ ನೋಡಿ, ಒಂಥರ ಶೈನ್ ಶೈನ್ ಆಗಿದೆ ಅಲ್ಲ? ಫುಲ್ ಶೈನ್ ಥರ, ಶೈನ್ ಟೈಪ್ ಆಗಿದೆ ಅಲ್ವಾ? ಕೈ ನೋಡಿ, full shine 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 shine. ಇದ್ರ ಮೇಲೆ ವಿಡಿಯೋ ಮಾಡ್ತೀನಿ ನಾನು. Stay tune.
So ಕ್ಲಿಯರಾಗಿ ಫೇಸ್ನ ಒಮ್ಮೆ ನೋಡಿ, ಹೇಗೆ ಆ ಸೋಪ್ ಹಚ್ಕೊಂಡು ಆದ ತಕ್ಷಣ ಒಂದು 5 ನಿಮಿಷ ಆದಮೇಲೆ ಹೇಗೆ ಕ್ಲೀನಾಗಿ ಅಬ್ಸರ್ವ್ ಆಗ್ತಿದೆ ಸ್ಕಿನ್ ಒಳಗಡೆ ಅಂತ ನೋಡಿ.
I think 5 minutes ಆಯಿತು ಅನ್ಕೋತೀನಿ. ವಾಶ್ ಮಾಡ್ಕೊತೀನಿ ಇವಾಗ.
ಸೊ ಇವಾಗ ಫೇಸ್ ವಾಶ್ ಮಾಡ್ತಿದ್ದೀನಿ. ಅದು 5 ನಿಮಿಷ ಆಯಿತು. ಆ್ಯಕ್ಚುಲಿ 5 ನಿಮಿಷ ಬಿಡಬಾರ್ದು. ಸ್ಟಾರ್ಟಿಂಗ್ ನೀವು ಫಸ್ಟಿಂದ ಯೂಸ್ ಮಾಡ್ತಿದ್ದೀರಿ, ಬಿಗ್ನರ್ಸ್ ಆಗಿದ್ದರೆ ನೀವು 2 to 3 minutes ಅಷ್ಟೇ ಬಿಡಿ, ನಡೆಯುತ್ತೆ. ಸೊ ಆ್ಯಕ್ಚುಲಿ ಏನು ನೋಡ್ತಿದ್ದೀನಿ ಅಂತಂದರೆ ಏನೋ ಸೌಂಡ್ ಆಗಿಬಿಡ್ತು. ಸೊ ಸಡನ್ನಾಗಿ ಏನಿದು ಅಂತ ನೋಡ್ತಿದ್ದೆ. ನನ್ನ ಹಸ್ಬೆಂಡ್ ಏನೋ ಎದ್ರೇನೋ ಪಾಪ, 2 ಓ ಕ್ಲಾಕ್ ಆಗಿತ್ತು, ವೀಕೆಂಡ್ ಬೇರೆ ಇತ್ತು, ಸಂಡೇ ಇತ್ತು ನಾಳೆ. ಸೊ ಅದಕ್ಕೋಸ್ಕರ ಸೊ ಡಿಸ್ಟರ್ಬ್ ಆಯ್ತೇನೋ ಅವರಿಗೆ ಅಂತ. ಸೊ ನೋಡಿ, ಕ್ಲಿಯರಾಗಿ ಫೇಸು ಒಂಥರ ಚಾಮ್ ಆಗುತ್ತೆ ಗೊತ್ತಾ, ಫೇಸು ಒಂಥರ ಗ್ಲೋ ಆಗಿಬಿಡುತ್ತೆ ಈ ಸೋಪ್ ಹಚ್ಕೊಳ್ಳೋ ನಂತರ. ಇದಾದ ತಕ್ಷಣ, ಕ್ಲೀನ್ ಆದ ತಕ್ಷಣ ಒಂದು ಐಸ್ ಕ್ಯೂಬ್ ಹಚ್ಕೋಬೇಕು. ಐಸ್ ಕ್ಯೂಬ್ ಹಚ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಒಂದು ವಿಡಿಯೋದಲ್ಲಿ ಮಾಡಿ ಹೇಳಿದ್ದೀನಿ. ಅದರಿಂದ ಗ್ಲೋ ಕೂಡ ಆಗುತ್ತೆ ಸ್ಕಿನ್ ಆ್ಯಂಡ್ ಪಿಂಪಲ್ಸ್ ಕೂಡ, ಸ್ಕಾರ್ ಎಲ್ಲ ಕ್ಲಿಯರ್ ಆಗುತ್ತೆ. ಈ ಸೋಪಿಂದ ತುಂಬ ಬೆನಿಫಿಟ್ ಇದೆ. ಇದನ್ನು ಯೂಸ್ ಮಾಡಿದಾಗೆ ಗೊತ್ತಾಗೋದು ಹೇಗೆ ಅಂತ. 100% I am sure ನಿಮಗೆ ತುಂಬ ಗುಡ್ ರಿಸಲ್ಟ್ ಆಗುತ್ತೆ. ಪಿಗ್ಮೆಂಟೇಷನ್, ಸ್ಕಾರ್ಸ್ ಏನೇ ಇರಲಿ ಮುಖದ ಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ. ಸೊ ಇದನ್ನು ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತ ನಿಮಗೆ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ತೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ ಟೈಮ್ ತೊಗೊಂಡು. ಈ ಸೋಪ್ನ ನಾನು ಲಾಂಗ್ ಇಯರ್ಸ್, 2 ಇಯರ್ಸಿಂದ ಯೂಸ್ ಮಾಡ್ತಾನೇ ಇದ್ದೀನಿ. ಏನಾದರೂ ತೊಂದರೆ ಆದರೆ ನನ್ನ ಫೇಸ್ಗೆ ಈ ಸೋಪ್ನ ನಾನು ಯೂಸ್ ಮಾಡ್ತೀನಿ. ಸೊ ಅದಕ್ಕಾಗಿ ನಾನು ರೆಕಮೆಂಡ್ ಮಾಡ್ತಿರೋದು. ಇಲ್ಲ ಅಂದರೆ ನಾನು ಇದು ಯಾವುದೋ ಸ್ಪಾನ್ಸರ್ಡ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಜಾಸ್ತಿ ಲೈಟಿಂಗ್ಸಲ್ಲಿ ನಾನು ವಿಡಿಯೋ ಮಾಡಿಲ್ಲ, because it's night, ಅದಕ್ಕಾಗಿ. So thank you so much.